ಜೈ ಹೋ ಭಾರತ್ ಫೌಂಡೇಷನ್ ವತಿಯಿಂದ ಪೌರ ಕಾರ್ಮಿಕರ ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಪರವಾಗಿ ಅವಿರತ ಹೋರಾಟ ಮಾಡುತ್ತಿರುವ ಸಫಾಯಿ ಕರ್ಮಚಾರಿ ಆಂದೋಲನ್ ಸಂಚಾಲಕರಾದ ಜಿ.ನಾಗೇಂದ್ರ ಅವರಿಗೆ ವೀರಸೇನಾನಿ ಸುಭಾಷ್ ಚಂದ್ರ ಬೋಸ್ ಪ್ರಶಸ್ತಿ ಪ್ರದಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿ.ನಾಗೇಂದ್ರ ಅವರು ಮಾತನಾಡಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಸಂವಿಧಾನ ಶಿಲ್ಪಿ ಬಿ.ಆರ್. ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್ ಅವರು ನನ್ನ ಜೀವನದ ಆದರ್ಶ ನಾಯಕರುಗಳು. ಅವರ ಮಾರ್ಗದರ್ಶನದಲ್ಲಿ ದಲಿತ ಸಮುದಾಯದ ಏಳಿಗೆಗಾಗಿ ಶ್ರಮಿಸುತ್ತಿದ್ದೇನೆ. ಪೌರ ಕಾರ್ಮಿಕರು ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಕಳೆದ 20 ವರ್ಷಗಳಿಂದ ಸಿಗಬೇಕಾದ ಸವಲತ್ತು ಸೌಲಭ್ಯಗಳಿಗಾಗಿ ಹೋರಾಟ ಮಾಡುತ್ತಿದ್ದೇನೆ.
ಸುಭಾಷ್ ಚಂದ್ರ ಬೋಸ್ ಅವಾರ್ಡ್ ನೀಡಿದ್ದಾರೆ, ಆ ಸಂಸ್ಥೆಗೆ ಏನು ಹೇಳ್ತೀರಾ ಸರ್?
ಸರ್, ಜೈ ಭೀಮ್, ಜೈ ಜೈ ಭೀಮ್. ನಾನು 12 ವರ್ಷದಿಂದ ಕಷ್ಟಪಟ್ಟಿರೋದು ಆ ಸಂಸ್ಥೆಯವ್ರಿಗೆ ಗೊತ್ತಾಗಿದೆ ಸರ್. ಆ ಸಂಸ್ಥೆಯವ್ರು ನೋಡಿ ನನಗೆ ಗಂಧರ್ವ ಕರೋರ್ ಅಂತ ಒಂದು ಕ್ಲಬ್ನವರು ಮಾಡಿ ನನಗೆ ಇದೊಂದು ಸಂಸ್ಥೆ ಪ್ರಕಾರವಾಗಿ ನನಗೆ ಕೊಟ್ಟಿದ್ದಾರೆ ಸರ್, ಸುಭಾಷ್ ಚಂದ್ರ ಬೋಸ್ ಅವಾರ್ಡ್ ಅಂತ ಹೇಳಿ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಸರ್, ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಏನು ಹೇಳ್ತೀರಾ ನಿಮಗೆ?
ಸುಭಾಷ್ ಚಂದ್ರ ಬೋಸ್ ಅಂದರೆ ನಮಗೆ ಒಂದು ನಂದ ದೀಪ ಅಂತ ಹೇಳಬೇಕು. ಕಾರಣ ನಂದ ದೀಪ ಯಾಕಂದರೆ ಅವರು ಬ್ರಿಟಿಷ್ ರಾಜ್ಯದಲ್ಲಿ ಅವ್ರು ಅವ್ರ ಹತ್ರನೇ ಕೆಲಸ ಮಾಡಿದ್ರು. ಕೆಲವು ದಿವಸ ಬ್ರಿಟಿಷ್ ದೇಶದ ಬ್ರಿಟಿಷ್ ರಾಜ್ಯದಲ್ಲಿ ಕೆಲಸ ಮಾಡಿ ಆ ಬ್ರಿಟಿಷ್ ರಾಜ್ಯದಲ್ಲಿ ಇರೋರ್ನೆಲ್ಲ ಒಂದು ಗಂಟು ಮೂಟೆ ಕಟ್ಟಿದರು ನಮ್ಮ ಸೈನಿಕರನ್ನು. ಬ್ರಿಟಿಷ್ ರಾಜ್ಯದಲ್ಲಿ ಕೆಲಸ ಮಾಡ್ತಾನೆ ಎಲ್ಲ ಜನಗಳನ್ನ ಸೈನ್ಯದಲ್ಲಿ ಸೇರಿಸಿಬಿಟ್ಟು ಒಂದು ಗಂಟು ಮೂಟೆ ಥರ ಕಟ್ಟಿ ಒಂದು ಸೈನ್ಯವನ್ನು ಸರಿ ಮಾಡಿಸಿ ಬ್ರಿಟಿಷ್ ರಾಜ್ಯದಲ್ಲಿ ಬ್ರಿಟಿಷ್ ಅವ್ರನ್ನ ಓಡಿಸ್ಬೇಕು ಅಂತ ಹೇಳಿ ನಮ್ಮ ದೇಶದಲ್ಲಿದ್ದ ಚಿನ್ನ ಆಭರಣ ವೈಡೂರ್ಯ ಎಲ್ಲವನ್ನ ಒಂದು ಮೂಟೆ ಕಟ್ಕೊಂಡು ಬೇರೆ ದೇಶಕ್ಕೆ ಹೋಗಿದ್ರು ಸರ್. ಬೇರೆ ದೇಶಕ್ಕೆ ಬಂಧುಗಳು ಅವ್ರಿಗೆ ಬೇಕಾದ ವಸ್ತುಗಳು ಯಾವುದು ಬೇಕೋ ಬ್ರಿಟಿಷ್ ಅವ್ರನ್ನ ಓಡಿಸ್ಬೇಕು ಅಂತ ಹೇಳಿ ಆ ವಸ್ತುಗಳನ್ನು ತರಲಿಕ್ಕೆ ಹೋಗಿರೋರು. ನಮ್ಮ ಅಖಂಡ ಭಾರತ ದೇಶ, ಇದು ಬರೀ ಭಾರತ ದೇಶ, ಅಖಂಡ ಭಾರತ ದೇಶ, ಭಾರತ ಮಾತೆಯ ತನುಯ ಜಾತೆ ಅಂತಾರಲ್ಲ, ಅಖಂಡ ಭಾರತ ದೇಶ. ಆ ದೇಶದಲ್ಲಿ ಅವರು ನಂದ ದೀಪವಾಗಿ ಮಾಡಬೇಕಂತ ಸುಭಾಷ್ ಚಂದ್ರ ಬೋಸ್ ಅವರು ಭಾರತ ದೇಶ ಬಿಟ್ಟೋಗಿರೋರು ಮತ್ತೆ ಕಾಣಿಸಿಲ್ಲ. ಆ ದೀಪ ಆರೋಗ್ಬಿಟ್ಟಿದೆ ಸರ್. ಎಲ್ಲೋದ್ರು ಏನು ಅಂತ ಅದು ಒಂದು ವಿಚಿತ್ರವಾಗಿಬಿಟ್ಟಿದೆ ಸುಭಾಷ್ ಚಂದ್ರ ಬೋಸದು. ಸುಭಾಷ್ ಚಂದ್ರ ಬೋಸ್ ಇದ್ದಿದ್ದಿದ್ರೆ ಇದಕ್ಕೆ ಮೂಲ ಕಾರಣ ಅವರೇ ಇದಕ್ಕೆ ನಮ್ಮ ಭಾರತ ದೇಶಕ್ಕೆ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ, ಮುಂಚೆನೂ ಹೇಳ್ತೀನಿ. ಈಗ ಇದಕ್ಕೆ ಇದು ನರನಾರಿನಲ್ಲಿ ಇದು ಎಲ್ಲರಿಗೂ ಇದೊಂದು ನರನಾರಿನಲ್ಲಿ ಇದನ್ನು ಬೆಳೆಸಬೇಕು ಅಂತ ನಾನು ಕೇಳ್ಕೊತೀನಿ ಸರ್. ಇದು
ಸುಭಾಷ್ ಚಂದ್ರ ಬೋಸ್ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರು, ತ್ಯಾಗ ಬಲಿದಾನಗಳ ಮಾಡಿದ್ರು, ಅಂಥವ್ರನ್ನೇ ಸ್ಮರಿಸ್ಕೊಳಲ್ಲ.
ಸರ್, ಯಾಕೇನಾರ ಆಗಿ ಮಾಡಿ.
ಮಾಡೋದಿಲ್ಲ ಸರ್, ಮಾಡೋದಿಲ್ಲ. ಇದು ರಾಮರಾಜ್ಯ ಅನ್ನೋದಲ್ಲ, ಇದು ರಾಮರಾಜ್ಯ ಅಲ್ಲ, ಅದು ರಾವಣ ಕಾಷ್ಟ ಇದು, ರಾವಣ ಕಾಷ್ಟ ಇದು. ರಾಮರಾಜ್ಯ ಅನ್ನೋದು ಮರ್ತೋಗ್ಬಿಟ್ಟವ್ರೆ. ಆ್ಯಕ್ಟ್ಗಳನ್ನು ಚೇಂಜ್ ಮಾಡಿಸಿ ಫಸ್ಟು. ಆ್ಯಕ್ಟ್ ಇದೆಯಲ್ಲ, ಬ್ರಿಟಿಷ್ ರಾಜ್ಯ ಆ್ಯಕ್ಟ್ಗಳು ಇನ್ನೂ ಬಿದ್ದಿದೆ ನಮ್ಮ ದೇಶದಲ್ಲಿ. ಬ್ರಿಟಿಷ್ನವರು ಇಟ್ಟಿರೋ ಕಾನ್ಸ್ಟಿಟ್ಯೂಷನ್ ತೆಗೆದಾಕ್ಬಿಟ್ಟು ಭಾರತ ಖಂಡದಲ್ಲಿ ಇರುವ ಕಾನ್ಸ್ಟಿಟ್ಯೂಷನ್ ಇಟ್ಟಿದ್ರೆ ನಿಜವಾಗಲೂ ಅಖಂಡ ಭಾರತ ದೇಶ ಆಗುತ್ತೆ ಇದು. ಫಸ್ಟ್ ಒನ್ ನಾನು ಇದನ್ನು ಹೇಳ್ತಾ ಇದ್ದೀನಿ ಸರ್. ಇನ್ನೂ ಅಷ್ಟೇ, ಏನು ಸುಭಾಷ್ ಚಂದ್ರ ಬೋಸನ್ನು ಅಷ್ಟೇ, ದೊಡ್ಡ ದೊಡ್ಡ ಸೀತಾರಾಮ, ಅಲ್ಲೂರು ಸೀತಾರಾಮನ ಅಷ್ಟೇ, ಎಲ್ಲ ದೇಶಕ್ಕೋಸ್ಕರ ಓಡಾಡಿರೋರು ಮನೆ ಮಠ ಎಲ್ಲ ಬಿಟ್ಬಿಟ್ಟೆ ಬರ್ಬೇಕು ಸರ್. ಇದು ಇಂಥದ್ದು ಮಾಡಬೇಕಾಗಿದ್ರೆ ಇದಕ್ಕೊಂದು ಚೈತನ್ಯ ಸರ್, ಇದು ಚೈತನ್ಯ ಅಂತಾರೆ ಇದನ್ನು. ಮನೆ ಮಠ ಬಿಟ್ಬಿಟ್ಟು ಬಂದ್ರೇನೆ ಇವೆಲ್ಲ ಆಗೋದು. ಮನೆ ಮಠ ಮನೆ ಸಂಸಾರ ಎಲ್ಲ ಇಟ್ಕೊಂಡ್ರೆ ಆಗೋದಿಲ್ಲ. ಈಗಲೂ ಹೇಳ್ತಾ ಇದ್ದೀನಿ, ನಾಳೆನೂ ಹೇಳ್ತೀನಿ, ಎಲ್ಲರಿಗೂ ಗೊತ್ತಿದ್ದು.
ಸರ್, ಯಾಕೆ ಸರ್ ನೀವು?
Supreme court, president, supreme court, ಪ್ರಧಾನ ಮಂತ್ರಿಗಳಿದಾರಲ್ಲ, ಮೂರು ಜನ ಮಾಡಿ ಇಟ್ಟಿರೋ ಫಲಿತಾಂಶನ ಅದನ್ನ ನೀಡಿಸಬೇಕು ಅಂತ ನನ್ನ ಆಸೆ ಸರ್. ಅದು ಅಷ್ಟೇ, ಇನ್ನು ಬೇರೆ ಏನಿಲ್ಲ. ಜನಗಳಿಗೆ ಬಡವರು ಇದ್ದಾರೆ, ಈಗಲೂ ಕೂಡ ಇದ್ದಾರೆ. ಆ ಬಡವರಿಗೆ ಕಾನ್ಸ್ಟಿಟ್ಯೂಷನ್ ಪ್ರಕಾರವಾಗಿ ಆ್ಯಕ್ಟ್ ಪ್ರಕಾರ ಅವರು ತಗೊಂಡ್ರೆ ನಿರ್ಮಲ ಆಗುತ್ತೆ, ಅದು ಎಲ್ಲನೂ ಆಗುತ್ತೆ. ಈಗ ಕಾನೂನುಬದ್ಧವಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದೊಂದು ರಾಜಕೀಯ ವ್ಯಕ್ತಿಗಳು ಒಂದೊಂದು ಮಾಡ್ತಾರೆ. ಕಾನೂನುಬದ್ಧವಾಗಿ ಅದನ್ನು ಸರಿ ಮಾಡಿಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.